হেল্ল' হেল্ল' হা আছো ಕಾಲ್ ಕಟ್ಕೊತೀನಿ ದುಡ್ಡು ತಂದಿಡು ನಾನು ಕಷ್ಟಪಟ್ಟು ತಂದಿರೋ ದುಡ್ಡು ದಿನದಲ್ಲಿ ಮಾಡ್ತೀನಿ ಅರ್ಧ ತರಿಸಕ್ಟ್ ಇದೆ ತಾನೇ ನೀನ್ ಮಾಡಿಸ್ತು ಇಲ್ಲ ಡಿ ಕೆ ಸುರೇಶ್ ಇದರ ತಾನೇ ಡಿಕೆ ಸುರೇಶ್ ಹತ್ರ ಈಚೆ ಬರುತ್ತೆ ನನಗೆ ಸಾಯ್ಬೇಕಾಗುತ್ತೆ

ಬರ್ಕೊಂಡಾಗ್ಲಿಲ್ಲ ಇನ್ನೆರಡು ದಿನ ದಿನಕ್ಕೆ ಇಪ್ಪತ್ತಾರು ಅವ್ರಿಗೂ ಸರ್ ಇಪ್ಪತ್ತಾರನೇ ಅವ್ರು ಸರ್ ಅಂತಾನೆ ಬಂದಿದ್ದೀನಿ ಕೇಳು ಪ್ಲೀಸ್ ನೀನ್ ಕಾಲ್ ಕಟ್ಕೋತೀನಿ ಇನ್ ಇನ್ನೆರಡು ದಿನಕ್ಕೆ ನಾನು ಮಾಡಿಲ್ಲ ಅಂದ್ರೆ ನೀನ್ ಇದೇ ಕೆಲ್ಸ ಮಾಡೆ ಪ್ಲೀಸ್ ನಿಮಿಷ ಕೇಳೋ ನೋಡು ನೀನ್ ಇಷ್ಟು ಪ್ಲೀಸ್ ಅದು ಇದು ಅಂತ ಮಾತಾಡ್ಬೇಡ ನಾನ್ ನಿನ್ಗೆ ಒಂದ್ ತಿಂಗಳಿಂದ ಹೇಳ್ತಾ ಇದೀನಿ ತಾನೆ ಐದಾರು ಕೆಜಿ ರೆಡಿ ಮಾಡ್ಕೊಡಕ್ ಆಗಿಲ್ವಾ ನನ್ ಶೋರೂಮ್ ಅಲ್ಲಿ ಮೂರ್ ಕೊಡ್ತಾ ಕಣೆ ನಾನು ಅದನ್ನೇ ನೆನ್ನೆಯಿಂದ ಬೇರೆ ಬೇರೆ ಏನೇನೋ ಮಾಡಿ ಮಾಡ್ತಾ ಇದ್ದೀನಿ ಕೆಲ್ಸನ ನೆನ್ನೆಯಿಂದ ಸಿಕ್ಕಾಪಟ್ಟೆ ಕೆಲ್ಸ ಮಾಡಿದ್ದೀನಿ ಇದಕ್ಕೋಸ್ಕರ ನೀನ್ ಮಾಡ್ತಿರೋದೇ ಅಂತಂದ್ರೆ ಒಂದ್ ರೂಪಾಯಿ ಕೊಡಬಾರ್ದು ಅಂತ ಮಾಡ್ತಾ ಇದೆಯಾ ಅನ್ನೋ ತರಾನೇ ಅನ್ಸ್ತಾ ಇದೆ ನಂದು ಇಲ್ಲ ಕಣವಾ ಆತರ ಏನಿಲ್ಲ ಕಣವಾ ನಾನು ನಿಜವಾಗ್ಲು ನೆನ್ನೆ ಮೊನ್ನೆ ಸಿಕ್ಕ ಬಟ್ಟೆ ಬೇರೆನೇ ಏನೋ ಮಾಡಿದೀನಿ ನಿನ್ ಎರಡೇ ಎರಡು ದಿನಕ್ಕೆ ನಿಜವಾಗ್ಲು ನನ್ಗಾಗಿಯೇ ಆಗುತ್ತೆ ನೀನು ಮಾಡೇ ಮಾಡ್ತೇ ಸಿಗ್ಬೋದು ಮಾತಾಡ್ಕೊಂಡು ಹೋದ್ಬಲ್ಲ ಅಷ್ಟ್ ಮಾಡೇ ಮಾಡ್ತೀನಿ ಯಾರತ್ರ ನಾನು ನಿನ್ನತ್ರ ಎಷ್ಟ್ ಸರಿ ಮಾತಾಡಿದೀನಿ ಕುತ್ಕೊಂಡು ನೀನ್ ಏನಂತ ಹೇಳಿದ್ಯಾ ನೋಡು ನನ್ಗೆ ಮೀನ್ ಲಾಸ್ ಆಗುತ್ತೆ ಅದನ್ ಬಿಡು ಇನ್ ಮಿಕ್ಕಿದೇನಾಯ್ತಾ ನಾನ್ ಫೈನಲ್ ಮಾಡ್ಕೊಂತ ಅವ್ರ ಇವ್ರ ಮಾತ್ ನಾ ಇನ್ ಯಾಕೆ ಪದೇ ಪದ ಕೇಳ್ತೀನಿ ನಾಲ್ ಅಯ್ಯ ಸೊ ಇವತ್ತು ಕೋಟಿ ಇರೋದು ಹದ್ನಾಲ್ಕ್ ಕೋಟಿ ನಾನ್ ಕೊಟ್ಟಿನೇ ಕೊಡ್ತೀನಿ ತಾಯಿ ನಾನ್ ನಿಂಗ ಅದೇ ಅಂದಿರೋದು ಅತ್ತೇ ಕೊಡೋದು ನಾಲ್ಕ ಅಲ್ ವೈಸ್ ಕೊಡೋದು ಮಿಕ್ಕಿದೇನಿದೆ ನಿನ್ ಕೊಡ್ತೀನಿ ಅಂತಾನೆ ನಾನ್ ನಿಂಗ್ ಹೇಳ್ತಾ ಇದ್ದೀನಿ ನೀನ್ ಈ ಕೆಲ್ಸ ಮಾಡಿ ಮರ್ಯಾದೆಯೋಯ್ತು ಅಂದ್ರೆ ನೀನ್ ಅಲ್ಲ ಅಲ್ಲಾ ನಾನ್ ಹೇಳ್ತಾ ಇದ್ದೀನಿ ದಿವಾರಲ್ಲೂ ಕುತ್ಕೊಂಡ್ ಏನಂದೆ ಅಯ್ಯಶೊ ನಾನು ಒಬ್ಳೆ ಇಲ್ಲ ಅಯ್ಯಸೊ ನನ್ ಕೈ ಮೀರೋಗಿ ಆಯ್ತು ಈಗ ನೀನ ಒಂದ್ ನಿಮಿಷ ಇನ್ನ ಎರಡ್ ದಿನಕ್ಕೋಸ್ಕರ ಯಾಕೆ ಇಷ್ಟು ಮುಂದ್ವರಿತಿದ್ಯಾ ಇಬ್ರದು ಮರ್ಯಾದ್ ಮರ್ಯಾದ ನಾನು ಏನ್ ಮಾಡ್ಲಿ ಎಲ್ಲಿನ ತಂದ್ಕೊಟ್ ಈಗ ಯಾರು ನನ್ಗೆ ಇನ್ ಎರಡ್ ದಿನದಲ್ಲಿ ಇನ್ ಯಾರು ಕೊಡ್ತಾರೆ ಅವ್ರ ಏನಾದ್ರು ನೋಡ್ಬಿಟ್ರೆ ನನ್ಗೆಲ್ಲ ದುಡ್ಡು ಕೊಡ್ತಾರೆ ಅವರು ಕೈ ಕಟ್ಟಿ ಯಾರಿಗೋ ಹಿಂಸೆ ಮಾಡಿ ಹೇಳು ಮೀಡಿಯಾಗಲ್ಲ ನಾನು ಹೇಳಿಲ್ಲ ನಾನೇನು ಸಾಫ್ ಮಾಡ್ಸು ಪ್ಲೀಸ್ ನೀನ್ ಸ್ಟಾಪ್ ಮಾಡಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ ಹೇಳು ನಾನು ಇವಾಗ ಮಾತಾಡಿ ಟ್ರೈ ಮಾಡ್ತೀನಿ ಬಟ್ ದುಡ್ಡು ಅಂತೂ ಮಾಡ್ಸು ನಾನು ಇನ್ ಎರಡು ದಿನದಲ್ಲಿ ನಾನು ರೆಡಿ ಮಾಡ್ತಾ ಇದ್ದೀನಿ ಇನ್ ಎರಡು ದಿನದಲ್ಲಿ ನಾನು ನಾನು ಏನಾರು ನಿನ್ನ ಹತ್ರ ಕುತ್ಕೊಂಡು ನಾನು ಇಷ್ಟೇ ಕೊಡ್ಬೇಕು ಅಂತ ಮಾತಾಡಿದ್ರೆ ನೀನ್ ತೀರ್ಮಾನ ತಗೊಳದ್ರೆ ಅರ್ಥ ಇರುತ್ತೆ ನಾನೇ ಮಾತಾಡಿಲ್ಲ ಅಂದ್ರೆ ನೀನ್ ಹೆಂಗೆ ತಿರ್ಮಾನ ತಗೋತ ಇದೀಯಾ ನಾನ್ ನನ್ನ ಹತ್ರ ಆಗ್ತಾ ಇಲ್ಲ ನನಗಿಲ್ಲ ಅಂದ್ರೆ ಅವ್ನ್ ಕೇಸ್ ಮಾಡ್ತಿದೆ ಅಂತ ಹೇಳ್ಬಿಟ್ಟು ಬಂದಿದ್ದೇನಲ್ಲ ಮೊನ್ನೆ ಪ್ಲೀಸ್ ಸ್ಟಾಪ್ ಮಾಡ್ತೀನಿ ನಾನು ಮಾತಾಡ್ತೀನಿ ಮಾತಾಡ್ತೀನಿ ಹಲೋ ಹಲೋ

ಇದು ಮಾನವೀಯ ಸಂದೇಶದ ಜನವಾಹಿನಿ